ಸ್ನೇಹಿತರೆ ನಮಸ್ತೆ, ನಾವು ಹಾಸನ ಜಿಲ್ಲೆಯಿಂದ ಬಂದಿರೋದು. ಬಸಪ್ಪನ ಫಸ್ಟ್ ಟೈಮು ನಾನು ನೋಡೋಕೆ ಬಂದೀಗ ಅಷ್ಟು ನಂಬಿಕೆಯಿಂದ ಬಂದಿರಲಿಲ್ಲ. ಆಮೇಲೆ ನಾನು ನನ್ನ ಗಾಡಿ ಓಡ್ತಾ ಇರಲಿಲ್ಲ, ಬಂದು ಬಸಪ್ಪ ಇಂಥ ತೀರ್ಥ ಕೊಡೋಂಥ ಬಸಪ್ಪನ ನಾನು ಎಲ್ಲೂ ನೋಡಿಲ್ಲ ನಮ್ಮ ಕರ್ನಾಟಕದಲ್ಲಿ. ನಮಗೆ ಏನೇ ಕಷ್ಟ ಇದ್ರೂ ಎಲ್ಲ ಒಳ್ಳೇದು ಮಾಡ್ತಾನೆ. ತುಂಬ ಪವರ್ಫುಲ್ ಬಸಪ್ಪ ಅಂದರೆ ತುಂಬ ಪವರ್ಫುಲ್ ಬಸಪ್ಪ. ನೀವು ಒಂದ್ಸಲ ಬನ್ನಿ, ತೀರ್ಥ ಕೊಟ್ಟು ನಿಮ್ಮ ಮನೇಲಿ ಏನೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ.
ಹ್ಞೂ ಹೋಮ ಏನಾರ ಮಾತಾಡಿ.
ಯಾವ ಊರು?
ನಮ್ಮದು ಹಾಸನ್ ಸರ್, ಹಾಸನ್ ಹತ್ರ ಅಗ್ರೆ ಅಂತ.
ಸರ್ ನಿಮ್ಮದು ಹೇಳಿ.
ನಮ್ದು ಆಗ್ರೆ, ಆಗ್ರೆ ಹತ್ರ ಕಾಮಿನಹಳ್ಳಿ ಅಂತ.
ಹಾಸನ ತಾಲೂಕು, ಬೇಲೂರು ತಾಲೂಕು, ಹಾಸನ ಜಿಲ್ಲೆ, ಕಾಮಿನಹಳ್ಳಿ.
ಬಂದು
ನಿಮ್ದೇನು ಸಮಸ್ಯೆ ಇದೆ?
ಅದೇ ನಮಗೆ ದೇವ್ರ ಮುಟ್ಕೊಂಡಾಗಿತ್ತು.
ಗಾಳಿ ಹಂಗೆ ಆಗಿತ್ತು ಎಲ್ಲ.
ಇಲ್ಲಿಗೆ ಬಂದಮೇಲೆ
ಬಂದಮೇಲೆ ಒಳ್ಳೇದಾಯ್ತಾ ಇಲ್ಲಿ?
ಒಳ್ಳೇದಾಯ್ತು.
ಒಳ್ಳೆಯದಾಗಿತ್ತು, ಖುಷಿ ಆಗ್ತೈತೆ.
ತೀರ್ಥ ಕೊಡ್ತಾನ ಕೇಳಿದ್ರೆ ಬಸವಣ್ಣ ನಿಮಗೆ
ತೀರ್ಥ
ಕೊಡ್ತು.
ಕೇಳಿದ್ರೆ
ಕೊಟ್ಟರು.
ತೀರ್ಥ ಕೇಳಿದ್ವು,
ಕೇಳ್ರಿ ಹಂಗಂತ.
ಹಾಂ, ಎಷ್ಟು ನಿಮಿಷದಲ್ಲಿ ಕೊಡ್ತು?
ಕೊಡ್ತು ಬಸವಣ್ಣ ಕೊಡ್ತು. ಹಾಂ,
ಎಷ್ಟು ನಿಮಿಷದಲ್ಲಿ?
ಅವರು ಒಂದು 5 ನಿಮಿಷ,
ಒಂದೇ ನಿಮಿಷದಲ್ಲಿ.
1 ನಿಮಿಷ 2 ನಿಮಿಷ ಕೊಡ್ತು.
1 ನಿಮಿಷ.
ನಿಮ್ಮದು ಸರ್?
ಹಾಸನ ಜಿಲ್ಲೆ ಬೇಲೂರು ತಾಲೂಕು ಕಾಮೇನಹಳ್ಳಿ.
ಏಯ್,
ಹಾಂ ಹಾಂ, ಎಷ್ಟು ದಿನ ಆಯ್ತು ಬಂದು ಇಲ್ಲಿಗೆ?
ಎಲ್ಲ ಪರಿಹಾರ ಚೆನ್ನಾಗಾಗಿದೆ. ನಾವು ಫಸ್ಟ್ ಟೈಮ್ ಇವತ್ತು ಬಂದಿರೋದು.
ಫಸ್ಟ್ ಟೈಮ್ ಬಂದಿದ್ದೀರಾ?
ಇವತ್ತು ಫಸ್ಟ್
ಸರಿ.
ಹಾಂ, ಆದಷ್ಟು ಇಂಥ ನಾನು ಎಲ್ಲೆಲ್ಲೇ ಬಸವಣ್ಣ ನೋಡಿದ್ದೀನಿ ಅಂತ ಇಂಥ ಪವರ್ಫುಲ್ ಬಸವಣ್ಣನ ನಾನು ಎಲ್ಲೂ ನೋಡಿಲ್ಲ. ನಮ್ಮಪ್ಪ ಒಳ್ಳೇದು ಮಾಡಿದ್ದಾನೆ, ಇನ್ನೂ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಿದ್ದೀನಿ. ತುಂಬ ಧನ್ಯವಾದ.